ನಾನು ತಂಟೆಗೆ ಹೋಗಲ್ಲ. ಹೋಗ್ಬೇಕು ಅಂದರೆ ಅವ್ರು ನಿದ್ದೆ ಮಾಡೋಕ್ಕಂತೂ ಬಿಡಲ್ಲ. ಇವ್ರು ಎಂಟನೇ ವರ್ಷಕ್ಕೆ ಮಿನಿಸ್ಟರ್ ಆದ್ರೇನೋ, ನಾನು ಎರಡನೇ ವರ್ಷಕ್ಕೆ ಮಿನಿಸ್ಟರ್ ಆಗ್ತೀನಿ. ಅದೆಲ್ಲ ಸಾಧ್ಯ ಆಗಲ್ಲ. ನಾನು ಬೇಕಾದ್ರೆ ಅವ್ರನ್ನ ಕುಗ್ಗಿಸ್ತೀನಿ, ಅವ್ರ ಕೈಯಲ್ಲೆಲ್ಲ ಆಗಲ್ಲ. ಅವರು ಹಿಮಾಲಯ ವಾಟರ್ ಬಾಟ್ಲ್ ಕುಡಿದು ಬೆಳೆದವರು, ನಾನು ನಮ್ಮೂರು ನಲ್ಲಿ ನೀರು ಕುಡಿದು ಬೆಳೆದವನು. First year M B B ಎಸ್ಗೆ ಅಡ್ಮಿಷನ್ ಆಗಕ್ಕೆ ಹೋದಾಗ ಐದು ಸಾವಿರ ರೂಪಾಯಿ ಅವ್ರಿಗೆ ಬೋಣಿ ಮಾಡಿದ್ದ ಯಾರೋ ಕೇಳಿ. ನಮ್ಮ ತಾತ ತರಕಾರಿ ವೆಂಕಟಪ್ಪ, ಅವ್ರು ಯಾರಿಗೆ ಕ್ಷಮೆ, ಅವ್ರು ಆತನ ಹತ್ರ ನಾನೇನು ಕ್ಷಮೆ ಕೇಳ್ತೀನಿ. ಹಾಗೇನೋ ಬೇನಾಮಿ ಅಂದರು, ಸುನಾಮಿ ಥರ ಬಂದೆ. ಹಾಂ, ವೆಯ್ಟ್ ಮಾಡೋಕೆ ಹೇಳಿ ಮಿನಿಸ್ಟರ್ ಆಗಿ ಬರ್ತೀನಿ ಅಂತೇಳಿ ಆತನಿಗೆ. ಪ್ರೀತಿ ಇದ್ರೇನೆ ಅಲ್ವಾ ಉಪ್ಪಿಟ್ಟು ಮಾಡ್ಕೊಡೋದು ಅಲ್ವಾ? ಪ್ರೀತಿ ಇರೋದಕ್ಕೆ ಯಾಕೆ ಬೋರ್ವೆಲ್ ಕಳೆದ ಹತ್ತು ವರ್ಷದಲ್ಲಿ ಯಾಕೆ ಬೋರ್ವೆಲ್ ಕೊರೆಸ್ಲಿಲ್ವಂತೆ? ಇಷ್ಟೇ ನನ್ನ ಪ್ರಶ್ನೆ. ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಏನು ಮಾಡಿದ್ದಾರೆ? ಮೂರನೇ ಪ್ರಶ್ನೆ. ಮೊನ್ನೆ ಒಂದು ಎಸ್ ಸಿ ಎಸ್ ಟಿ ಸಮುದಾಯ ಹುಡುಗಂದು ಆತ್ಮಹತ್ಯೆ ಆಯಿತು. ಅವ್ನು ಡೆತ್ ನೋಟಲ್ಲಿ ಬರೆದಿದ್ದ, by default F I R ಆಯಿತು. ನಾವು ರಾಜಕಾರಣ ಮಾಡಲಿಲ್ಲ. ಇವ್ರು ನೋಡಿದ್ರೆ ನನ್ನ ಮೇಲೆ ಪ್ರೆಸ್ ಮೀಟ್ ಇಟ್ಟು ಏನೇನೋ ಮಾತಾಡ್ತಾರೆ. ಆರುನೂರು ಬೋರ್ವೆಲ್ಲು ನೀವು ಮಿನಿಸ್ಟರ್ ಆಗಿದ್ರಿ, ನೀವು ಯಾಕೆ ಹಾಕ್ಸ್ಲಿಲ್ಲ? ಇವತ್ತು ನಾನು ಹಾಕಿಸ್ತಾ ಇದ್ದೀನಿ. ನನ್ನ ಕೈಯಲ್ಲಿ ಹೆಂಗೆ ಸಾಧ್ಯ? ನಾನು ಎಮ್ ಎಲ್ ಎ ಆಗಿ ಆರುನೂರು ಬೋರ್ವೆಲ್ ತಂದಿದ್ದೀನಿ. ಅಂಬೇಡ್ಕರ್ ಆಶೀರ್ವಾದ ಮಾಡಿದ್ರೆ ನನ್ನ ಕ್ಷೇತ್ರದ ಎಸ್ ಸಿ ಎಸ್ ಟಿಗೆ ಆರು ಸಾವಿರ ಬೋರ್ ತರ್ತೀನಿ.
ಅವರು ಶಾಶ್ವತವಾಗಿ ಬೆಳಕಾಟ ನಿಲ್ಸಿದಾರಂತಲ್ಲ ಸರ್.
ಅಲ್ಲ, ಬೆಳಕನ್ನು ನಿಲ್ಲಿಸಿದ್ದಾರೆ ಅವರು, ನನಗೆ ಬೆಳಕನ್ನು ಕೊಡ್ತಾ ಇದ್ದೀನಿ.
Yes sir.
Stop ಮಾಡಿದ್ದಾರಾ ಸರ್?
ಅವರು ಬೆಳಕನ್ನಂದರೆ ಯಾವ ಯಾವ ಕಾಲೋನಿಗೆ ಹೋಗಿ ಕುತ್ಕೊಂಡು, ಕಾಲೋನಿಯಲ್ಲಿ ಕುತ್ಕೊಂಡು ಕಷ್ಟ ಕೇಳಿದ್ದಾರೆ. ಅವ್ರ ಟರ್ಮನ್ನಲ್ಲಿ ಯಾವುದಾದ್ರೂ ಕಾಲೋನಿಯಲ್ಲಿ ಹೋಗಿ ಕುತ್ಕೊಂಡು ಇರೋದು ನೋಡಿದ್ದೀರಾ? ಕಾಲೋನಿ ಹೆಂಗಿದೆ ಬೇಡಪ್ಪ, ಪೆರೇಸಂದ್ರದಲ್ಲಿ ಅವ್ರ ಮನೆ ಹಿಂದ್ಗಡೆನೆ ಕಾಲೋನಿ ಇದೆ. ಆ ಕಾಲೋನಿ ನೋಡಿದಾರ ಕೇಳಿ.
ನನ್ನ ತಂಟೆಗೆ ಬಂದು ಬರೋದನ್ನ ನಿಲ್ ಮೊದಲು ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ.
ಎಚ್ಚರಿಕೆ ಕೊಡ್ತಾರಲ್ಲ ಸರ್.
ನಾನು ತಂಟೆಗೆ ಹೋಗಲ್ಲ. ಹೋಗ್ಬೇಕು ಅಂದರೆ ಅವ್ರು ನಿದ್ದೆ ಮಾಡೋಕ್ಕಂತೂ ಬಿಡಲ್ಲ. ಬರ್ಬೇಕೇನೋ ಕೇಳಿ ಅವ್ರನ್ನ. ನಾನು ಹೋಗಲ್ಲ. ಬಾ ಅಂತೇನಾದರೂ ಚಾಲೆಂಜ್ ಹಾಕಂಗಿದ್ರೆ ಹಾಕಂಗೆ ಹೇಳಿ. ನಾನಂತೂ ಒಂದು ಕಲ್ಲಾದರೆ ನಲ್ವತ್ತು ಕಲ್ಲು ಹಾಕೋನು. ನಾನು ಪವರ್ ಇಲ್ಲದೆ ಇದ್ದಾಗೆ ನಿದ್ದೆ ಮಾಡೋಕೆ ಬಿಟ್ಟಿಲ್ಲ ಅವ್ರನ್ನ. ಇವಾಗ ಡಿಸೈಡ್ ಮಾಡಿದ್ರೆ ಎಷ್ಟೊತ್ತು ಇಲ್ಲ, ನನಗೆ ಬೇಕಾಗಿಲ್ಲ. ನನ್ನ ರೇಂಜ್ ಅವ್ರ ರೇಂಜ್ ಅಲ್ಲ.
ಜೊತೆ ಯಾರು ಹೋಗ್ಬೇಡಿ, ಪ್ರದೀಪ್ ಈಶ್ವರ್ ಇರಲ್ಲ ಅಂತ.
ಸರ್, ಈಗ ಪ್ರದೀಪ್ ಈಶ್ವರ್ ಅವರು ಮುಂದಿನ ದಿನಗಳಲ್ಲಿ ಊರನ್ನ ಕಾಲು ಖಾಲಿ ಮಾಡುವಂತ ಕೆಲಸ ಮಾಡ್ತಾರೆ. ಅವ್ರು ನಂಬ್ಕೊಂಡಿರುವಂತ ಪರಿಸ್ಥಿತಿ, ಕಾರ್ಯಕರ್ತರ ಪರಿಸ್ಥಿತಿ ಏನಾಗಬೇಡ ಅಂತ ಹೇಳ್ತಾರೆ.
ಏನು ಇವ್ರು ನಂಬ್ಕೊಂಡಿರೋರ್ನೆಲ್ಲ ಇವ್ರು ಟಾಟಾ ಬಿರ್ಲಾ ಮಾಡಿಬಿಟ್ಟಿದ್ದಾರೆ. ಇವ್ರು ನಂಬ್ಕೊಂಡಿರೋರ್ಗೆ ಏನಾದರೂ ಏನಾದರೂ ಮಾಡಿದಾರ? ಇವ್ರು ಹತ್ತು ವರ್ಷದಿಂದ ಇವ್ರು ನಂಬ್ಕೊಂಡಿದ್ರಲ್ಲ, ಅವರು ಟಾಟಾ ಬಿರ್ಲಾ ಏನಾದರೂ ಆಗಿದಾರಾ? ಏನು ಮಾಡೋಕ್ಕಾಗಿಲ್ವೇ? ನಾನಾದರೂ ಎಷ್ಟೋ ಜನ ನನ್ನ ಲೀಡರ್ಸ್ ಮಕ್ಕಳಿಗೆ ಉಚಿತ ಶಿಕ್ಷಣ ಕೊಡ್ತಿದ್ದೀನಿ ರೀ.
ಹೌದು,
ನಾನು ಓಪನ್ ಆಗಿ ಹೇಳ್ತೀನಿ, ನನಗೆ ದುಡ್ದಿರೋ ನನ್ನ ಲೀಡರ್ಸ್ ಮಕ್ಕಳಿಗೆ ನನ್ನ ಅಕಾಡೆಮಿಯಲ್ಲಿ ಉಚಿತ ಶಿಕ್ಷಣ ಕೊಟ್ಟಿದ್ದೀನಿ. ಇವರು ಶಾಂತ ವಿದ್ಯಾಸಂಸ್ಥೆಯಲ್ಲಿ ಅವ್ರಿಗೆ ದುಡ್ದಿರೋ ಲೀಡರ್ ಮಕ್ಕಳಿಗೆ ಯಾವತ್ತಾದರೂ ಫ್ರೀ ಅಡ್ಮಿಷನ್ ಕೊಟ್ಟಿದ್ದಾರಾ ಅಲ್ವಾ?
ಎಕ್ಸಾಂಪಲ್ ನಾವೇ ಇದ್ದೀವಿ.
ಒಂದು ಎಕ್ಸಾಂಪಲ್ಲು ಇಲ್ಲ.
ಸುಮ್ಮನೆ ಮಾತಾಡ್ತಾರೆ.
ಅವತ್ತು ನಾನು ತಪ್ಪು ಮಾಡಿದೆ, ಅವತ್ತೇ ಅವ್ರನ್ನ ಜೈಲಿಗೆ ಕಳಿಸ್ಬೇಕಿತ್ತು, ನಾನು ಕಾಲು
ಕಳಿಸಿದ್ರಲ್ಲ, ಅಲ್ಲೆಲ್ಲ ಕಳಿಸಿದ್ರಲ್ಲ.
ಕ್ಷಮೆ ಕೇಳಿದ್ರು ಅಂತ ಹೇಳ್
ನಾನು ಅಣಕನೂರು ಜೈಲಿದ್ರಲ್ಲ, ನನಗೆ ಹದಿನಾಲ್ಕು ದಿನ ಬೇಲ್ ಸಿಗಬಾರ್ದು ಅಂತ ಮಾಡಿದ್ರಲ್ಲ. ನಾನು ಉಪವಾಸ ಮಾಡಿದ್ದಕ್ಕೆ ನನಗೆ ವಾಲಂಟಿಯರಾಗಿ ಜಡ್ಜ್ ಬೇಲ್ ಕೊಟ್ಟಿದ್ದು. ನಾನು ಅಣಕನೂರು ಜೈಲಲ್ಲಿ ಹದಿನಾಲ್ಕು ದಿನ ನನ್ನ ಕಸ್ಟಡಿ ಕೊಟ್ಟಾಗ ನಾನು ಉಪವಾಸ ಮಾಡಿದೆ ಉಪವಾಸ ಮಾಡಿದೆ ಉಪವಾಸ ಮಾಡಿದಾಗ ಅಲ್ಲಿಂದ ಜೈಲರ್ ಬಂದು ಜಡ್ಜ್ಗೆ ಹೇಳ್ತಾರೆ, ಆ ಹುಡುಗ ಏನು ಊಟ ಮಾಡ್ತಿಲ್ಲ, ನೀರು ಕುಡಿತಿಲ್ಲ ಅಂತ. ಆವಾಗ ನನಗೆ ಅರ್ಲಿ ಬೇಲ್ ಸಿಕ್ಕಿದ್ದು ಅಲ್ವಾ? ಅವ್ರು ನಾನೇ ಕ್ಷಮೆ ಕೇಳಲಿ? ನಮ್ಮ ತಾತ ಐದು ಸಾವಿರ ರೂಪಾಯಿ ಕೊಟ್ಟರೆ ಹೋಗಿ ಎಂ ಬಿ ಬಿ ಎಸ್ಗೆ ಸೇರಿದವ್ರು ಅವರು. ಪೆರೇಸ್ ಅಂದ್ರೆ ಕೂಗು ಹೇಳುತ್ತೆ, ಇಲ್ಲ ಅನ್ನ ಕೇಳಿ ನೋಡೋಣ. First year M B B ಎಸ್ಗೆ ಅಡ್ಮಿಷನ್ ಆಗಕ್ಕೆ ಹೋದಾಗ ಐದು ಸಾವಿರ ರೂಪಾಯಿ ಅವ್ರಿಗೆ ಬೋಣಿ ಮಾಡಿದ್ಯಾರೋ ಕೇಳಿ. ನಮ್ಮ ತಾತ ತರಕಾರಿ ವೆಂಕಟಪ್ಪ. ನೋ ಅನ್ನ ಕೇಳಿ ಅವ್ರ ಅಪ್ಪನ ಅಥವಾ ಅವ್ರನ್ನ.
pradeepeshwar pradeepeshwar ಅವ್ರಿಗೆ ಕ್ಷಮೆ ಕೊಟ್ಟಿದ್ದಕ್ಕೆ ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದೀನಿ ಅಂತ ಹೇಳ್ತಾರೆ.
ಕ್ಷ ಅವ್ರು ಯಾರಿಗೆ ಕ್ಷಮೆ? ಹೌದು, ಆತನ ಹತ್ರ ನಾನೇನು ಕ್ಷಮೆ ಕೇಳ್ತೀನಿ? ಹಾಗೇನೋ ಬೇನಾಮಿ ಅಂದರು, ಸುನಾಮಿ ಥರ ಬಂದೆ. ಹಾಂ, ವೆಯ್ಟ್ ಮಾಡೋಕೆ ಹೇಳಿ, ಮಿನಿಸ್ಟರ್ ಆಗಿ ಬರ್ತೀನಿ ಅಂತೇಳಿ ಆತನಿಗೆ.
ಸರ್ ಮೂವತ್ತು ಸರ್ ಈಗ pradeepeshwar ಅವರು ಮೂವತ್ತು ಕಳೆದ ಒಂದು ತಿಂಗಳಿಂದ ಕಾಣಿಸ್ಕೊಂತಿಲ್ಲ ಅಂತ ಹೇಳ್ಬಿಟ್ಟು ಸಾಮಾಜಿಕ ಸಾಮಾಜಿಕ ಜಾಲತಾಣದಲ್ಲಿ
ಆ ಬಿಹಾರ್ ಎಲೆಕ್ಷನಲ್ಲಿ ಇದ್ದೆ ಸರ್, ಒಂದೂವರೆ ತಿಂಗಳಿಂದ ನಾನು ಬಿಹಾರ್ ಎಲೆಕ್ಷನಲ್ಲಿ ಇದ್ದೆ. ನಾನು ಸ್ಟೇಟ್ ಲೀಡ್ರು, ನ್ಯಾಷನಲ್ ಲೀಡ್ರ್ ಆಗಬೇಕು ಅಂತ ಕನಸು ಕಂಡಿರೋನು. ನನಗೊಂದು ವಿಷನ್ ಇದೆ, ನಾನು ಸ್ಟೇಟ್ ಲೀಡರ್ ಆಗಬೇಕು, ನ್ಯಾಷನಲ್ ಲೀಡರ್ ಆಗಬೇಕು. ನನ್ನ ಪಕ್ಷ ಬಿಹಾರದಲ್ಲಿದೆ, ಹೋಗಿ ಒಂದೂವರೆ ತಿಂಗಳು ನಾಲ್ಕು ಡಿಸ್ಟಿಕ್ಕಲ್ಲಿ ಹೋಗಿ ಕ್ಯಾನ್ವಾಸ್ ಮಾಡಿದ್ದೀನಿ. ಒಂದು ಎಪ್ಪತ್ತೆಂಬತ್ತು ಜನ ನನ್ನ ಸ್ಟೂಡೆಂಟ್ಸು ಬಿಹಾರಲ್ಲಿ ಓದ್ತಾ ಇದ್ದಾರೆ. ಅಲ್ಲೋಗಿ ಎಲ್ಲ ಒಂದು ಎಜುಕೇಟೆಡ್ ಕ್ಲಾಸ್ನ ಇನ್ಫ್ಲೂಯೆನ್ಸ್ ಮಾಡಿದ್ದೀನಿ. ನಾನು ಕ್ಯಾನ್ವ ಆಂಧ್ರ ಪ್ರದೇಶ್ ಕೆಲವರು ತೆಲಂಗಾಣ ಮಿನಿಸ್ಟರ್ ಜೊತೆ ನಾನು ಕ್ಯಾನ್ವಾಸ್ ಮಾಡಿದ್ದೀನಿ. ಬಿಹಾರ್ ಎಲೆಕ್ಷನ್ ಕ್ಯಾನ್ವಾಸಲ್ಲಿ ಇದ್ದೆ. ಇವ್ರ ಥರ ನಾನು ಲೋಕಲ್ ಇದರಲ್ಲೇ ಇರಬೇಕು ಅಂತ ನನಗೇನು ಆಸೆ ಇಲ್ಲ ಅಲ್ವಾ? ಅಲ್ವಾ, ನನಗೂ ಆಸೆ ಇದೆಯಲ್ಲ ಮಿನಿಸ್ಟರ್ ಆಗ್ತೀನಿ ಅಂತ, ಆಗ ಬರ್ತೀನಲ್ಲ.
ಅಂತ.
ಅದೆಲ್ಲ ಸಾಧ್ಯ ಆಗಲ್ಲ. ನಾನು ಬೇಕಾದ್ರೆ ಅವ್ರನ್ನ ಕುಗ್ಗಿಸ್ತೀನಿ, ಅವ್ರ ಕೈಯಲ್ಲೆಲ್ಲ ಆಗಲ್ಲ. ಅವರು ಹಿಮಾಲಯ ವಾಟರ್ ಬಾಟ್ಲ್ ಕುಡಿದು ಬೆಳೆದವರು, ನಾನು ನಮ್ಮೂರು ನಲ್ಲಿ ನೀರು ಕುಡಿದು ಬೆಳೆದವನು ಅಲ್ವಾ? ಕಾರ್ಪೊರೇಷನ್ ವಾಟರ್ಗೆ ಭಾಳ ಕೆಪಾಸಿಟಿ ಇರುತ್ತೆ, ಅದವ್ರು ಮರ್ತೋಗ್ಬಾರ್ದು ಅಲ್ವಾ? ಅಲ್ಲ, ವಾರ್ನ್ ಮಾಡಲಿ ಅವ್ರು. ನೋಡ್ರಿ, ಅವ್ರು ಏನು ಮಾಡಿದ್ರು ನನ್ನ ಆತ್ಮಸ್ಥೈರ್ಯ ಕುಂದಲ್ಲ. ನನ್ನ ಸ್ಟೈಲ್ ಆಫ್ ಪಾಲಿಟಿಕ್ಸ್ ಬೇರೆ. ಇವ್ರು ಎಂಟನೇ ವರ್ಷಕ್ಕೆ ಮಿನಿಸ್ಟರ್ ಆದ್ರೇನೋ, ನಾನು ಎರಡನೇ ವರ್ಷಕ್ಕೆ ಮಿನಿಸ್ಟರ್ ಆಗ್ತೀನಿ. ನನಗೆ ನಂಬಿಕೆ ಇದೆ ರೀ, ನೋಡ್ತಾ ಇರಿ. ದೈವ ಬಲ ಇದೆ, ಖಂಡಿತವಾಗೂ ನನಗೆ ನನಗೆ ನಂಬಿಕೆ ಇದೆ. ರೀಶಫಲಲ್ಲಿ ನನ್ನ ಸರ್ಕಾರದಲ್ಲಿ ನನ್ನನ್ನು.